ಎಲ್ರಿಗೂ ನಮಸ್ಕಾರ, welcome back to my channel Puttaraj. ಈ ವಿಡಿಯೋ ಒಳಗಡೆ Shine 100 loan EMI details ನೋಡ್ತಾ ಹೋಗೋಣ. ಈ Shine 100 loan EMI details ಮಾಡ್ರಿ ಅಂತಂದು ಹೇಳಿ ಮಾಲ್ತೇಶ್ ಅವರು ಕಮೆಂಟ್ ಮಾಡಿದ್ರು. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ Shine 100 ಮ್ಯಾಗ ನೀವು ಲೋನ್ ಮಾಡ್ತೀರ ಅಂತಂದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ನೀವು ಯಾವುದೋ ಒಂದು ಬೈಕ್ ಮ್ಯಾಗ ಲೋನ್ ಮಾಡಿಸ್ತೀರ ಅಂತಂದ್ರೆ ಎಷ್ಟು ಪರ್ಸೆಂಟೇಜ್ ಲೋನ್ ಹಾಕಬೇಕು, ಎಷ್ಟು ಪರ್ಸೆಂಟೇಜ್ ಇಂಟ್ರೆಸ್ಟ್ ಹಾಕಬೇಕು, ನೀವು ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ನಿಮ್ಮ ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತೈತಿ. ಸೊ ಒಂದು ಯಾವರೇಜ್ ಪರ್ಸನ್ ಅಂದ್ರೆ ಸಿವಿಲ್ ಸ್ಕೋರ್ ಹಿಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. Shine 100 on road price 92,075 ರೂಪಾಯಿ ಐತಿ. 92,075 ರೂಪಾಯಿ Shine 100 on road price ಐತಿ. ಇದಕ್ಕೆ ಬ್ಯಾಂಕ್ ಅಥವಾ ಫೈನಾನ್ಸ್ ಅವ್ರು ನಿಮ್ಗೆ 85%ವರೆಗೂ ಲೋನ್ ಮಾಡಿಸ್ಕೊಡ್ತಾರೆ. ಇದು ಕೂಡ ನಿಮ್ಮ ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತದೆ. ನಿಮ್ಮ ಸಿವಿಲ್ ಸ್ಕೋರ್ ಚಲೋ ಆಯ್ತು ಅಂತಂದ್ರೆ 90%, ಇವನ್ ಒಂದೊಂದು ಫೈನಾನ್ಸ್ ಒಳಗಡೆ 100%ವರೆಗೂ ಫೈನಾನ್ಸ್ ಮಾಡಿಸ್ಕೊಡುವಂಥ ಚಾನ್ಸಸ್ ಇರ್ತೈತಿ. ಸೊ 92,075 ರೂಪಾಯಿಗೆ 85% ಲೋನ್ ಮಾಡಿಸ್ಕೊಡ್ತಾರೆ ಅಂತ ಹೇಳಿದ್ರೆ ಅದು ಎಷ್ಟು ಅಮೌಂಟ್ ಆಗುತ್ತೆ ಅಂತಂದ್ರೆ 78,000 ರೂಪಾಯಿ ಆಗುತ್ತೆ. 78,000 ರೂಪಾಯಿ ಲೋನ್ ಅಮೌಂಟ್ ಆಕತಿ. 92,075 ರೂಪಾಯಿ ಒಳಗಡೆ 78,000 ರೂಪಾಯಿ ಅಮೌಂಟನ್ನು ತೆಗೆದ್ರೆ ಉಳಿದಂಥ ಅಮೌಂಟು 14,075 ರೂಪಾಯಿ. ಇಷ್ಟನ್ನು ನೀವು ಡೌನ್ ಪೇಮೆಂಟಾಗಿ ಕಟ್ಟೋಕಾಕತಿ. ಇದು ನಿಮ್ಮ ಡೌನ್ ಪೇಮೆಂಟ್ ಅಮೌಂಟು. ಸೊ ಇದಕ್ಕಿಂತ ಇದು ಮಿನಿಮಮ್ ಡೌನ್ ಪೇಮೆಂಟ್ ಅಮೌಂಟು, ಇದಕ್ಕಿಂತ ಕಡಿಮೆ ಡೌನ್ ಪೇಮೆಂಟ್ ಮಾಡಕ್ಕೆ ಬರಲ್ಲ. ಸೊ 92,075 ರೂಪಾಯಿ ಒಳಗಡೆ ಫೈನಾನ್ಸ್ನವ್ರು 85% ಅಂತ ಹೇಳಿದ್ರೆ 78,000ದವರೆಗೂ ನಿಮ್ಗೆ ಲೋನ್ ಮಾಡಿಸ್ಕೊಡ್ತಾರೆ. ಎಲ್ಲಿ ಅಂತಂದ್ರೆ ಲೋನ್ ಅಮೌಂಟು. ಸೊ ಇಷ್ಟು ಲೋನ್ ಅಮೌಂಟ್ ಮಾಡಿಸ್ಕೊಟ್ರೆ, ಇಷ್ಟು ಫೈನಾನ್ಸ್ ಅಥವಾ ಲೋನ್ ಮಾಡಿಸ್ಕೊಟ್ರೆ ಅವ್ರು ಇಂತಿಷ್ಟು ಪರ್ಸೆಂಟ್ ಅಂತೇಳಿ ಇಂಟ್ರೆಸ್ಟ್ ರೇಟ್ ಹಾಕ್ತಾರೆ. ಆ ಇಂಟ್ರೆಸ್ಟ್ ರೇಟ್ ಎಷ್ಟು ಇರುತ್ತೆ ಅಂದ್ರೆ 8, 10, 11%ವರೆಗೂ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಸೊ ನಾವು ಈ ವಿಡಿಯೋ ಒಳಗಡೆ ಯಾವರೇಜ್ ಪರ್ಸನ್ ಸಿವಿಲ್ ಸ್ಕೋರ್ ಮ್ಯಾಗ ಕ್ಯಾಲ್ಕುಲೇಷನ್ ಮಾಡಕತ್ತೀವಿ. ಸೊ 10% ಇಂಟ್ರೆಸ್ಟ್ ರೇಟ್ ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. 78,000 ರೂಪಾಯಿ 10% ರೇಟ್ ಆಫ್ ಇಂಟ್ರೆಸ್ಟ್ನಾಗ ಒಂದು ತಿಂಗಳಿಗೆ EMI ಎಷ್ಟು ಬರ್ತೈತೆ ಅನ್ನೋದು ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರ ಅನ್ನೋದ್ರ ಮ್ಯಾಗ ಡಿಸೈಡ್ ಆಗ್ತೈತಿ. ಸೊ ನೀವು ಒಂದು ವೇಳೆ 12 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ, 12 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 7,150 ರೂಪಾಯಿ ಐತಿ. ಒಂದು ವೇಳೆ ನೀವು 18 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 4,983 ರೂಪಾಯಿ ಐತಿ. ಒಂದು ವೇಳೆ ನೀವು 24 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 3,900 ರೂಪಾಯಿ ಒಂದು ತಿಂಗಳಿಗೆ EMI amount ಬರ್ತೈತಿ. ಒಂದು ವೇಳೆ ನೀವು 36 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ 2,816 ರೂಪಾಯಿ ಒಂದು ತಿಂಗಳದ EMI amount ಬರ್ತೈತಿ. ಸೊ ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂತೀರಿ ಅನ್ನೋದ್ರ ಮ್ಯಾಗ ಒಂದು ತಿಂಗಳದ EMI ಎಷ್ಟು ಬರ್ತೈತೆ ಅನ್ನೋದು ಡಿಸೈಡ್ ಆಗ್ತೈತಿ. ಸೊ ಈಗ ಬಡ್ಡಿ ಎಷ್ಟಾಗುತ್ತೆ ಅನ್ನೋದು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದ್ರೆ 12 ತಿಂಗಳಿಗೆ ಎಷ್ಟು ಬಡ್ಡಿ ಆಗುತ್ತಪ್ಪ ಅಂತಂದು ಹೇಳಿದ್ರೆ 7,800 ರೂಪಾಯಿ ಬಡ್ಡಿ ಆಕೈತಿ.
18 ತಿಂಗಳಿಗೆ 11,700 ರೂಪಾಯಿ ಬಡ್ಡಿ ಆಕತಿ. 24 ತಿಂಗಳಿಗೆ 15,600 ರೂಪಾಯಿ ಬಡ್ಡಿ ಆಕತಿ. 36 ತಿಂಗಳಿಗೆ 23,400 ರೂಪಾಯಿ ಬಡ್ಡಿ ಆಕತಿ. ಸೊ ನೀವು ಕಡಿಮೆ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ EMI amount ಜಾಸ್ತಿ ಬರ್ತೈತಿ, ಬಡ್ಡಿ ಕಡಿಮೆ ಆಗ್ತೈತಿ. ಸೊ ಜಾಸ್ತಿ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ EMI amount ಕಡಿಮೆ ಬರ್ತೈತಿ, ಬಡ್ಡಿ ಜಾಸ್ತಿ ಆಗ್ತೈತಿ. ನಿಮ್ಗೆ ಯಾವ ಲೋನ್ ಪೀರಿಯಡ್ ಕಂಫರ್ಟೇಬಲ್ ಆಗುತ್ತೋ ಅದನ್ನ ಚಾಯ್ಸ್ ಮಾಡ್ಕೊಂಡು ನಿಮ್ಮ ಬೈಕನ್ನ ಡೆಲಿವರಿ ತಗೋರಿ. ಇನ್ನು ಓವರ್ ಆಲ್ ಆಗಿ ಒಂದು ವರ್ಷಕ್ಕೆ ನಾವು ಫೈನಾನ್ಸ್ ಮಾಡಿಸಿದ್ರೆ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ, ಸೊ 14,075 ರೂಪಾಯಿ ನಿಮ್ಮ ಡೌನ್ ಪೇಮೆಂಟ್, ಲೋನ್ ಅಮೌಂಟ್ 78,000 plus 1 ಇಯರ್ದು interest. ನಿಮ್ಗೆ ಯಾವ ಇಯರ್ದು ಇಂಟ್ರೆಸ್ಟ್ ಬೇಕೋ ಅಷ್ಟು ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊರಿ. ಸೊ ಟೋಟಲ್ ಇದು ಇಂಟ್ರೆಸ್ಟ್, ಟೋಟಲ್ ಒಂದು ವರ್ಷಕ್ಕೆ ನೀವು ಫೈನಾನ್ಸ್ ಮಾಡಿಸಿದ್ರೆ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಅಂತಂದು ಹೇಳಿದ್ರೆ 99,612 ರೂಪಾಯಿ ಆಗುತ್ತೆ. ಸೊ Shine 100 ಮ್ಯಾಗ ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರ್ತೈತೆ ಅನ್ನೋದು ಒಂದು ಡಿಟೇಲ್ ವಿಡಿಯೋ ಆಗಿತ್ತು. ಇದೇ ರೀತಿ ಮತ್ತೆ ಯಾವ ಬೈಕಿಂದ ಲೋನ್ EMI details ಬೇಕು ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ಆ ವಿಡಿಯೋ ಒಳಗಡೆ ಸಿಗೋಣ.